ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ, News18 network ಇವರ ಸಹಯೋಗದೊಂದಿಗೆ.
ಟೀಚಿಂಗ್ನಲ್ಲಿ ನಾನು ಕಾಲೇಜ್ಗಳಲ್ಲಿ ಪಾಠ ಮಾಡ್ತೀನಿ, ಪ್ರೊಫೆಸರ್ ಆಗಿ, ವಿಸಿಟಿಂಗ್ ಪ್ರೊಫೆಸರ್ ಆಗಿ, ಮತ್ತು PhD ಕೂಡ ಮಾಡಿದ್ದೀನಿ. ನನ್ನ ಹೆಸರು Balaji Rao DG ಅಂತ. ಸೊ ಹೂಡಿಕೆನ ಪ್ರಾರಂಭ ಮಾಡಿದ್ದೆ. ಮತ್ತು ಮ್ಯೂಚುವಲ್ ಫಂಡ್ ಹೂಡಿಕೆ ಶುರು ಮಾಡಿದ್ದು ಸುಮಾರು 2001ನೇ ಇಸ್ವಿ ಮಾರ್ಚ್ ತಿಂಗಳು ಅಂತ ಅಂದ್ಕೊಳ್ತೀನಿ ನಾನು. ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಬಂದಿತ್ತು, ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ ಇವಾಗ. ಆವಾಗ ಒಂದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂತಾರಲ್ಲ, ಅಂದರೆ ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡ್ತಾರಲ್ಲ ಅಂಥವ್ರಿಗೆ 3,000 ರೂಪಾಯಿ ಅಂತ ಇತ್ತು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟು.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.
ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ, News18 network ಇವರ ಸಹಯೋಗದೊಂದಿಗೆ.